ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ನಾನು ಬಂದು ಇವಾಗ ಮಧ್ಯಾಹ್ನ ಬ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತೊಂದು ಬ್ಲಾಗ್ ಏನಪ್ಪ ಅಂತಂದರೆ, ಹಣ್ಣಿನ ಮೊನ್ನೆ ಪೂಜೆಗೆ ಹಣ್ಣೆಲ್ಲ ತಂದಿದ್ನಲ್ವ, ಹಣ್ಣಿನ ರಸಾಯನ ಮಾಡೋಣ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಪ್ರತಿಯೊಬ್ಬರು ರಸಾಯನ ಮಾಡೇ ಮಾಡ್ತೀರಾ, ಆದರೆ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನನಗಂತೂ ಹಣ್ಣಿನ ರಸಾಯನ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ನಮ್ಮ ಮನೇಲಂತೂ ವಾರಕ್ಕೊಮ್ಮೆ ಮಾಡ್ತಾನೆ ಇರ್ತೀವಿ ಹಣ್ಣಿನ ರಸಾಯನ. ಆಲ್ಮೋಸ್ಟು ಫ್ರೂಟ್ಸ್ಗಳು ತಂದೇ ನಾನು ಮಾಡ್ತೀನಿ. ಆಲ್ಮೋಸ್ಟ್ ದಪ್ಪ ಆಗಬೇಕು ಅನ್ನೋರಿಗೆ ಒಂದು ಒಳ್ಳೆ ಟಿಪ್ಸ್ ಇದು ಅಂತ ಹೇಳ್ಬೋದು. ಯಾಕಂದರೆ ದಪ್ಪ ಆಗೋರು ಫ್ರೂಟ್ಸ್ಗಳೆಲ್ಲ ಹಾಕಿ, ಹಾಗೆ ಹನಿ, ಜೇನುತುಪ್ಪ ಹಾಗೆ ಹಣ್ಣೊಂದು ರಸಾಯನ ವಾರಕ್ಕೊಮ್ಮೆ ತಿಂದರೆ ನಿಜವಾಗ್ಲೂ ದಪ್ಪ ಆಗ್ತಾರೆ. ಅದಕ್ಕೆ ತುಪ್ಪ ಎಲ್ಲ ಆ್ಯಡ್ ಮಾಡಿರ್ತೀವಲ್ಲ, ಹಾಗಾಗಿ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನನಗೆ ರಸಾಯನ ಅಂದರೆ ನನಗೆ ತುಂಬಾ ಇಷ್ಟ. ನಮ್ಮಲ್ಲಂತೂ ವಾರಕ್ಕೊಮ್ಮೆ ಒಂದೊಂದು ಮಾಡಿ ಒಂದೊಂದು ಬೌಲ ನಮ್ಮ ಮನೆಯವ್ರಿಗೆ, ನನ್ನ ಮಗಳಿಗೆ ಎಲ್ಲರಿಗೂ ಕೊಡ್ತೀನಿ. ಫ್ರೂಟ್ಸ್ ತಂದರೆ ಮಾತ್ರ ನಾನು ಇದು ಮಾಡಲ್ಲ. ಹಾಗೆ ಮೊನ್ನೆ ತಂದಿದ್ದು ಸುಮಾರು ಫ್ರೂಟ್ಸ್ ಇತ್ತು. ಆಲ್ಮೋಸ್ಟ್ ನಾವು ಯಾವುದೇ ಹಬ್ಬದಲ್ಲಿ ತಂದ್ರೂ ಆಗಲಿ, ವಾರಕ್ಕೊಮ್ಮೆ ಅಂತೂ ನಾನು 200 ರೂಪಾಯಿ ಹಣ್ಣು ತೊಗೊಂಡು ಬರ್ತೀನಿ. ಎಲ್ಲ ಥರದ್ದು ತಂದಿಡ್ತೀನಿ. ಆಲ್ಮೋಸ್ಟು ಸ್ವಲ್ಪ ಜ್ಯೂಸ್ ಮಾಡಿಕೊಡ್ತೀನಿ. ಈಗ ಚಳಿ ವೆದರಲ್ಲ, ಹಾಗಾಗಿ ನನ್ನ ಮಗಳಿಗೆ ಜ್ಯೂಸ್ ಏನು ಮಾಡಿಕೊಡಲ್ಲ, ಅದ್ರ ಬದಲು ಹಣ್ಣಿನ ರಸಾಯನ ಮಾಡಿಕೊಡ್ತೀನಿ. ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಸಖತ್ತಾಗಂದ್ರೆ ಸಖತ್ತಾಗಿರುತ್ತೆ. ನನಗಂತೂ ಯಮ್ಮಿ ಯಮ್ಮಿಯಾಗಿ ಇಷ್ಟ ನನಗೆ. ಆದರೆ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿರಿ ಫ್ರೆಂಡ್ಸ್. ನೋಡಿ, ಇಷ್ಟೊಂದು ಹಣ್ಣಿದೆ. ಇವಾಗ ನಾನು ಬಾಳೆಹಣ್ಣು ಮತ್ತು ಆಪಲ್ ತೊಗೋತೀನಿ. ದ್ರಾಕ್ಷಿ ಹಣ್ಣಿಲ್ಲ ನಮ್ಮ ಮನೇಲಿ, ದ್ರಾಕ್ಷಿ ಹಣ್ಣು ಖಾಲಿ ಅಂದರೆ ತರಲಿಲ್ಲ ಮೊನ್ನೆ. ಇದೆಲ್ಲ ನೀಟಾಗಿ ತೊಳೆದಿಟ್ಟಿರಿದ್ರೆ ಇದು ಆಪಲ್ ತೊಗೋತೀನಿ ಒಂದು, ಮತ್ತು ಹಾಗೆ ಬಂದು ಒಂದೆರಡು ದಾಳಿಂಬೆ ತೊಗೋತೀನಿ. ದ್ರಾಕ್ಷಿ ಹಾಕಿದ್ರೇ ಇನ್ನೂ ಮಸ್ತ್ ಅಂದರೆ ಏನು ದ್ರಾಕ್ಷಿ ಮಸ್ತಿರುತ್ತೆ. ಮತ್ತು ಅಷ್ಟು ಬಾಳೆಹಣ್ಣು ತೊಗೋತೀನಿ, ಓಕೆನಾ? ಬಾಳೆಹಣ್ಣು ತೊಗೊಂಡು ಇದಕ್ಕೆ ಬಂದು ಸಕ್ಕರೆ ತೊಗೊಂಡಿದ್ದೀನಿ, ಮತ್ತು ಹಾಗೆ ಇದು ತೊಗೊಂಡಿದ್ದೀನಿ, ಏನಿದು ತುಪ್ಪ ತೊಗೊಂಡಿದ್ದೀನಿ, ಮನೆ ನಂದಿನಿ ತುಪ್ಪನೇ ಇದು. ಮತ್ತು ಮೊಸರು, ಮತ್ತು ಹಾಗೆ ಹಾಲು, ಜೇನುತುಪ್ಪ ತೊಗೊಳೋದು ಮರ್ತ್ಕೊಂಡಿದ್ದೀನಿ, ಒಂದು ನಿಮಿಷ ತೊಗೋತೀನಿ. ಹಾಗೆ ಬಂದು ಜೇನುತುಪ್ಪ ತೊಗೊಂಡಿದ್ದೀನಿ, ಆಯಿತಾ? ಇವಾಗ ನಾನು ಬಾಳೆಹಣ್ಣನ್ನು ಎಲ್ಲ ನೀಟಾಗಿ ಸುಲ್ಕೊಂಬಂದ್ಬಿಡ್ತೀನಿ, ಓಕೆನಾ? ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಬಾಳೆಹಣ್ಣು ತಂದರೆ ನಿಜ ನಾನು ವೇಸ್ಟ್ ಮಾಡಲ್ಲ ಬಾಳೆಹಣ್ಣಂತೂ. ಈ ಥರ ಬರೀ ಬಾಳೆಹಣ್ಣನ್ನು ರಸಾಯನ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ಬಾಳೆಹಣ್ಣು ತಿನ್ನೋದು ಕಡಿಮೆ ನಮ್ಮ ಮನೇಲಿ, ಎಲ್ಲರೂ ಕಡಿಮೆ ಅಂದರೆ ಕಡಿಮೆನೇ ಬಾಳೆಹಣ್ಣು ತಿನ್ನೋದು. ಹಾಗಾಗಿ ನಾನು ಈ ಥರ ತಂದು ರಸಾಯನ ಮಾಡಿಕೊಟ್ಬಿಡ್ತೀನಿ. ಆಮೇಲೆ ಜ್ಯೂಸ್ ಮಾಡಿಕೊಡ್ತೀನಿ, ಗೋಡಂಬಿ ಎಲ್ಲ ಹಾಕಿ ಜ್ಯೂಸ್ ಮಾಡಿಕೊಡ್ತೀನಿ. ನಾನು ನಮ್ಮ ವರ್ಷಮ್ಮನಿಗಂತೂ ಆಲ್ಮೋಸ್ಟ್ ಜ್ಯೂಸೇ ಜಾಸ್ತಿ ಇಷ್ಟಪಡೋದು ಅವಳು. ಈ ಥರ ಎಲ್ಲ ಮಾಡಿಕೊಟ್ರೆ ತಿನ್ನಲ್ಲ. ಹಾಗಾಗಿ ಮತ್ತು ಇದಕ್ಕೆ ಬೆಲ್ಲನೂ ಹಾಕ್ಬೋದು. ಬೆಲ್ಲ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಬೆಲ್ಲ ಹಾಕಿಲ್ಲ. ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಬರೀ ಬಾಳೆಹಣ್ಣು ರಸಾಯನ ಮಾಡ್ತೀನಲ್ಲ, ಆವಾಗ ತೋರಿಸ್ತೀನಿ ಹೇಗೆ ಮಾಡೋದು ಅಂತಂದ್ಬಿಟ್ಟು. ಎಲ್ಲ ಮಾಡೋದೆ.
ನಂದೇನು ಸ್ಪೆಷಲ್ ಅಂತೇನಿಲ್ಲ ಅಲ್ಲಿ, ಆಯಿತಾ? ಓಕೆನಾ? ಇದು ಬಾಳೆಹಣ್ಣೆಲ್ಲ ನಾನು ತೊಗೊಂಡಾಯಿತು, ಓಕೆನಾ? ಇದು ರೆಡಿ ಆಯಿತು. ಇದನ್ನು ಇವಾಗ ನಾನು ಸಣ್ಣದಾಗಿ ಹಚ್ಕೊತೀನಿ. ಯಾರಿಗಿಷ್ಟ ಇಲ್ಲ ಈ ಥರ ಬಾಳೆಹಣ್ಣು ಮತ್ತು ರಸಾಯನ? ಎಲ್ಲರಿಗೂ ಇಷ್ಟಪಟ್ಟು ತಿಂತೀವಲ್ಲ ಡೈಲಿ ಒಂದೊಂದು ವಾರದಲ್ಲಿ 2 ಸಲ 3 ಸಲ ಬೌಲು ತಿಂದರೆ ತುಂಬಾ ಒಳ್ಳೆಯದು, ದಪ್ಪ ಆಗೋರ್ಗಂತೂ ಒಳ್ಳೆಯದು ಇದು. ಹಾಂ ಫ್ರೆಂಡ್ಸ್, ನಾನು ಬಾಳೆಹಣ್ಣೆಲ್ಲ ಈ ಥರ ಹಚ್ಕೊಂಡಿದ್ದೀನಿ. ಇದಕ್ಕೆ ಬಂದು ಆ್ಯಪಲ್ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸಣ್ಣ ಹಚ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ಹಾಗೆ ಬಂದು ದಾಳಿಂಬೆ, ಬಾಳೆಹಣ್ಣು ಮತ್ತು ಇದು ಸೇಬು, ದಾಳಿಂಬೆ ಇದಿಷ್ಟೇ ಮೂರೇ ಹಾಕಿದ್ದೀನಿ ಇವತ್ತು. ಇವತ್ತು ದ್ರಾಕ್ಷಿ ಇಲ್ಲ ಅದಕ್ಕೆ. ಮತ್ತು ಇದಕ್ಕೆ ಬಂದು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ತುಪ್ಪ ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟು. ಇದಕ್ಕೆ ಬಂದು ಹಾಲು ಹಾಕೋತಾ ಇದ್ದೀನಿ. ಇದಕ್ಕೆ ಬಂದು ಲೈಟಾಗಿ 1 ಸ್ಪೂನ್ ಆಗೋಷ್ಟು ಮೊಸರು ಹಾಕ್ಕೋತಾ ಇದ್ದೀನಿ, ಜಾಸ್ತಿ ಬೇಡ, 1 ಸ್ಪೂನ್ ಸಾಕು ಮೊಸರು. ಇದಕ್ಕೆ ಬಂದು ಹನಿ ಹಾಕೋತಾ ಇದ್ದೀನಿ, ಓಕೆನಾ? ಹನಿನೂ ಒಳ್ಳೆ ಮಸ್ತು ಟೇಸ್ಟು ಆಯಿತಾ. ಇದನ್ನು ನಾನು ಬರೀ ಇದರಲ್ಲಿ ಮಿಕ್ಸ್ ಮಾಡಿದ್ರೆ ರಸ ಸಿಗಲ್ಲ, ಓಕೆನಾ? ಇದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಕೈಯಲ್ಲಿ ಚೆನ್ನಾಗಿ ಕಲಿಸ್ತೀನಿ. ಇದು ರಸಾಯನ ಏನು ಗೊತ್ತಾ, ಕೈಯಲ್ಲಿ ಬಾಳೆಹಣ್ಣು ಚೆನ್ನಾಗಿ ಈ ಥರ ಮಿದ್ದಬೇಕು, ಮಿದ್ರೇ ಅದೊಂದು ಒಳ್ಳೆ ಟೇಸ್ಟ್ ಕೊಡೋದು. ಇದಕ್ಕೆ ಲಾಸ್ಟಾಗಿ ನಿಮಗೆ ಬೇಕು ಅಂದರೆ ಏಲಕ್ಕಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಇದನ್ನು ನಾನು ಚೆನ್ನಾಗಿ ಕಲಿಸ್ಕೋತೀನಿ.
ಒಂದೊಳ್ಳೆ ರಸಾಯನ ರೆಡಿ ಆಯಿತು ನೋಡಿರಿ, ಈ ಥರ ಬರಬೇಕು. ಇದಕ್ಕೆ ಪಪ್ಪಾಯ ಹಣ್ಣು ಹಾಕೋಬೋದು, ದ್ರಾಕ್ಷಿ ಹಾಕಬೇಕು, ಪಪ್ಪಾಯ ಹಣ್ಣು ಹಾಕಬೇಕು. ಆಮೇಲೆ ಅಂದರೆ ನಾನು ಬರೀ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿದ್ದೀನಿ. ಬಾಳೆಹಣ್ಣು ಮತ್ತು ಹಾಗೆ ಇದು ದಾಳಿಂಬೆ ಮತ್ತು ಆ್ಯಪಲು ಇದಿಷ್ಟು ಹಾಕಿ ಮಾಡ್ಕೊಂಡಿದ್ದೀನಿ. ಒಳ್ಳೆ ಮಸ್ತ್ ಆಯಿತು. ತುಪ್ಪ, ಜೇನುತುಪ್ಪ, ಏನು ಯಮ್ಮಿ ಯಮ್ಮಿ ಯಮ್ಮಿಯಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ನಿಮಗೆ ಯಾರಿಗಾದರೂ ಈ ಥರ ಆಲ್ಮೋಸ್ಟ್ ಎಲ್ಲ ಮಾಡ್ತೀರಾ, ಆದರೆ ನಾನು ಈ ಥರ ಮಾಡೋದು ಅಷ್ಟು ನಿಮಗೂ ಇಷ್ಟ ಆದರೆ ಮಾಡಿ ಒಮ್ಮೆ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಒಂದೊಳ್ಳೆ ಮಸ್ತು ರಸಾಯನ ರೆಡಿ ಆಯಿತು. ನನಗಂತೂ ತುಂಬ ಇಷ್ಟ, ನಾನು ತಿಂತಾ ಇರ್ತೀನಿ. ಅದಕ್ಕೆ ನಾನು ಈ ಥರ ದಪ್ಪ ಆಗಿರೋದು. ತಿಂದು ತಿಂದು ಎಲ್ಲರಿಗೂ ಮಾಡ್ಕೊಡ್ತೀನಿ, ಅದ್ರ ಜೊತೆ ನಾನೇನು ಇರಲಿ ಅಂತ ನಂದು ತಿಂತೀನಿ ಅಷ್ಟೇ. ಅಂದರೆ ಈಗ ಸಣ್ಣ ಆಗ್ತಾಯಿದ್ದೀನಿ, ಈಗ ದಪ್ಪ ಆಗ್ತಾಯಿಲ್ಲ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸಣ್ಣ ಆಗ್ಬಿಟ್ಟಿದ್ದೀನಿ.
ನನಗಂತೂ ಯಮ್ಮಿಯಾಗಿ ಹಂಗೆ ಮಿಸ್ ಇಷ್ಟ ನನಗೆ. ಹಾಂ.
ತುಪ್ಪ, ಜೇನುತುಪ್ಪ ಮಸ್ತ್ ಅಂದರೆ ಮಸ್ತಾಗೈತೆ. ಅಂದರೆ ತುಪ್ಪ ನಾವು ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ಜೇನುತುಪ್ಪ, ಸಕ್ಕರೆ, ಬೆಲ್ಲ ಹಾಕಿದ್ರಂತೂ ಇನ್ನೂ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಬೆಲ್ಲ ಹಾಕಿದ್ರಂತೂ ಇದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ತೀವಲ್ಲ, ಅದರಲ್ಲಿರೋ ರುಚಿ ಬೇರೆಯೇ. ನನಗಂತೂ ಇಷ್ಟ ಆಯಿತು. ನಮ್ಮನೇಲಿ ನಾನು ಹೇಳ್ತಿಲ್ಲ, ನಮ್ಮನೇಲಿ ಅಷ್ಟು ವಾರಕ್ಕೊಂದ್ಸಲ ಮಾಡ್ತಾಯಿರ್ತೀನಿ. ನನ್ನ ಮಗಳಿಗೆ, ನಮ್ಮ ಮನೆಯವ್ರಿಗೆ ಕೊಡ್ತೀನಿ. ನಾನು ಸ್ವಲ್ಪ ಕಡಿಮೆನೇ ಇದನ್ನೆಲ್ಲ ತಿನ್ನೋದು. ಅದೇ ಮಾಡಿದ್ರೆ ನಂದೇ ಇರಲಿ ಅಂತ ಒಂದು ಸ್ವಲ್ಪ ಟೇಸ್ಟ್ ನೋಡ್ಕೊಂಬಿಡ್ತೀನಿ. ಆಲ್ಮೋಸ್ಟ್ ಇವಾಗ ಮಾಡಿಟ್ಟಿದ್ದೀನಿ ಅವರಿಬ್ಬರು ಬರೋವರೆಗೂ. ಈಗ ನಾನು ತಿನ್ಕೊಂಬಿಡ್ತೀನಿ ಫಸ್ಟ್ ಅದಕ್ಕೆ. ಮಸ್ತಾಗಿದೆ. ಹಾಗೆ ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.